ಕೃಷ್ಣಾ ನದಿಯಲ್ಲಿ ತೆಪ್ಪ ಮುಗುಚಿ ಸಾವಿಗೀಡಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಿಬ್ಬರ ಶವ ಪತ್ತೆಯಾಗಿದೆ ಜುಲೈ ಎರಡರ ಮೂವತ್ತು ನಿಮಿಷದ ಸುಮಾರಿಗೆ ವಿಜಯಪುರ ಜಿಲ್ಲೆಯ ಕೋಲ್ಹಾರ ತಾಲೂಕಿನ ಕೃಷ್ಣಾ ನದಿಯಲ್ಲಿ ತೆಪ್ಪ ಮುಗುಚಿ ಏಳು ಜನರು ನೀರು ಪಾಲಾಗಿದ್ರು ಆ ಪೈಕಿ ಮೂವರನ್ನ ರಕ್ಷಿಸಲಾಗಿದ್ದು ಮೂವರು ಶವವಾಗಿ ಪತ್ತೆಯಾಗಿದ್ದರು ಇದೀಗ ಗುರುವಾರ ಬೆಳಗ್ಗೆ ಮತ್ತಿಬ್ಬರ ಶವ ಹೊರತೆಗೆಯಲಾಗಿದೆ ಕುಂಡಲಿಕ್ ಎಕ್ಕಂಚಿ ತಯ್ಯಬ್ ಚೌಧರಿ ದಶರಥ್ ಗೌಡರ್ ಶವಗಳನ್ನ ಈಗಾಗಲೇ ಹೊರತೆಗೆಯಲಾಗಿತ್ತು ಇದೀಗ ಉಳಿದ ಇಬ್ಬರಾದ ರಫೀಕ್ ಬಾಂಬೆ ಹಾಗೂ ಮೆಹಬೂಬ್ ವಾಲಿಕರ್ ಶವ ಕೂಡ ಹೊರತೆಗೆಯಲಾಗಿದೆ ಬೆಳಿಗ್ಗೆ ಆರು ಗಂಟೆಯಿಂದಲೇ ಕಾರ್ಯಾಚರಣೆಗೆ ಮುಂದಾಗಿರುವ ಅಗ್ನಿಶಾಮಕ ದಳ ಸಿಬ್ಬಂದಿ ಮೂವತ್ತು ಜನ ಸಿಬ್ಬಂದಿಗಳು ಹಾಗೂ ಐದು ಬೋಟ್ ಗಳ ಸಹಾಯದಿಂದ ಶವ ಹೊರತೆ ತೆಗೆಯಲಾಗಿದ್ದು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ

ಇಲ್ಲಿ ಇಸ್ಪಿಟ್ ನಡೆಸುವವರು ಅಲ್ಲಿ ವಾಚರನ್ನು ಒಂದು ಹೊರಗಡೆ ಇಟ್ಟಿರ್ತಾರೆ ಆ ವಾಚರ್ ಇಂಥ ಪೊಲೀಸ್ ಪೊಲೀಸ್ ಪಾಠಕ್ಕೆ ಬರ್ತಾ ಇದೆ ಅಂತ ಇವರಿಗೆ ಮುನ್ಸೂಚನೆ ಕೊಡ್ತಾನೆ ಮುನ್ಸೂಚನೆ ಬಂದ ತಕ್ಷಣ ಇಲ್ಲಿ ಇಸ್ಪಿಟ್ ಆಡುವರು ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾರೆ ಅದರಲ್ಲಿ ಕೆಲವು ಜನ ಲ್ಯಾಂಡಲ್ಲಿ ಹೋಗಿದ್ದಾರೆ ಮತ್ತು ಕೆಲವು ಜನ ಎಂಟು ಜನ ಮಾಹಿತಿ ಪ್ರಕಾರ ಬಂದ ಮಾಹಿತಿ ಪ್ರಕಾರ ಎಂಟು ಜನ ಒಂದು ತೆಪ್ಪ ತೆಪ್ಪದಲ್ಲಿ ಬಂದು ಈ ಬ್ಯಾಕ್ ಕ್ವಾರ್ಟರ್ ದಾಟಿ ಆ ಕಡೆ ಹೋಗಲಿಕ್ಕೆ ನೋಡ್ತಾರೆ ಅದರಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಅದು ಮುಳುಗಡೆ ಆಗಿರುತ್ತದೆ ಅದರಲ್ಲಿ ಇಬ್ಬರು ಜನ ಈಜಾಡಿ ತಡಕ್ಕೆ ಬಂದಿರ್ತಾರೆ ಮತ್ತು ಇನ್ನು ಆರು ಜನ ಅದು ದೇ ಟು ಬಿ ಡ್ರೌನ್ ಅದರಲ್ಲಿ ಒಂದು ಬಾಡಿ ಸಿಕ್ಕಿದೆ ಮತ್ತು ಐದು ಜನಕ್ಕೋಸ್ಕರ ಈಗ ನಾವು ಹುಡ್ಕಾಡ್ತಾ ಇದ್ದೀವಿ ಈಗ ಕಕ್ಕಲೆ ಆದ್ದರಿಂದ ಮತ್ತು ಸ್ವಲ್ಪ ಇಲ್ಲಿ ಮೀನುಗಾರರು ಬೆಳೆ ಹಾಕಿದ್ರು ಮಳೆ ಹಾಕಿದ್ರಿಂದ ಅದನ್ನು ರಾತ್ರಿ ಸಮಯದಲ್ಲಿ ಕಾರ್ಯಾಚರಣೆ ಸ್ಕೆ ಹಾಕ್ತಾ ಇಲ್ಲ ಮತ್ತು ಅದನ್ನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಕಾರ್ಯಾಚರಣೆ ಕಾರ್ಯಾಚರಣೆ ಮತ್ತೆ ಪ್ರಾರಂಭಿಸ್ತೀವಿ ಮತ್ತೆ ಅದು ಇದು ಎಷ್ಟು ಜನ ಲೀಡರ್ಗಳು ಇದ್ದಾರೆ ಇದು ಸಹ ಇನ್ನು ಐದು ಜನ ಸಸ್ಪೆಕ್ಟೆಡ್ ಅವರಿಗೆ ಕೊಡಬೇಕು ಹೆಸರಿನಲ್ಲಿ ಇದು ಹೆಸರನ್ನು ಡೀಟೇಲ್ಸನ್ನು ಇನ್ನೂ